ಈಗ ಶಾಲಾ ಪೂರ್ವ ಶಿಕ್ಷಣದಲ್ಲಿ ಏನು ಹೇಳುತ್ತೀರಿ ನೀವು?
ತಿಂಗಳುಗಳು.
ಗುಡ್. ಆ ಕಡೆ ತಿರುಗಿ ಏನು ಹೇಳ್ತೀರಿ?
ತಿಂಗಳುಗಳು.
ಯಾವ ಅಕ್ಷರಗಳಲ್ಲಿದೆ ಅದು?
English.
English ಹೇಳಿ.
January, February, March, April, May, June, July, August, September, October, November and December.
ಯಾವ ಅಕ್ಷರಗಳು ಮಕ್ಕಳು ಯಾವ?
ಅದು ಇಂಗ್ಲಿಷ್.
ಇಂಗ್ಲೀಷ್. ಈ ಕಡೆ ಇರೋದು ಯಾವ ಅಕ್ಷರಗಳು?
ಕನ್ನಡ.
ಯಾವ ಅಕ್ಷರಗಳು?
ಕನ್ನಡ.
ಕನ್ನಡದಲ್ಲಿ ಏನೇನಿದೆ ಹೇಳಿ.
January, February, March, April, May, June, July, August, September, October, November and December.
And December. ಇವಾಗ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಗೊತ್ತಾಗುತ್ತೆ ಮಕ್ಕಳೇ ನಿಮಗೆ?
Okay ma'am, done.
Clap ಮಾಡಿ. ಈಗ ಬೋರ್ಡ್ ಮೇಲೆ ನಾನು ರಗಸದ ಬರೆದಿದ್ದೀನಿ.
Okay ma'am, done.
ಅದನ್ನು ಯಾವ ಅಕ್ಷರ ಆದಮೇಲೆ ಯಾವ ಅಕ್ಷರ ಬರಿಬೇಕು ಅಂತ ಗುರುತಿಸ್ಬೇಕು ನೀವು.
Okay ma'am, done.
ಹ್ಞೂ, ಗೆರೆ ಎಳೀರಿ. ಹ್ಞೂ, ಗೆರೆ ಎಳೆದಿದೆಯಲ್ಲ, ಅಕ್ಷರ ಆದಮೇಲೆ ಯಾವ ಅಕ್ಷರ ಬರುತ್ತೆ ಹೇಳಿ.
ರ, ಗ, ಸ, ದ, ಹ.
ಗುಡ್. ಈಗ ನೀನು ಜವಮವನ್ನ ಬರಿ, ಗುರ್ತು ಮಾಡು ಎಲ್ಲಿಂದ ಎಲ್ಲಿಗೆ ಗೆರೆ ಹಾಕಬೇಕು ಅಂತ. ಹಾಕು. ಇವಾಗ ಹೇಳು. ಜ.
ಜ.
ಹ್ಞೂ, ವ.
ವ, ಜ, ವ.
ಹ್ಞೂ, ಮ.
ಮ.
ಹ್ಞೂ.
ಬ.
ಹ್ಞೂ.
ದ.
ನಾ.
ನ.
ಹ್ಞೂ, ಕ್ಲಾಪ್ ಮಾಡಿ. ಬೆನ್ನ ಹಿಂದ್ಗಡೆ ಬರಿತೀನಿ. ಬೆನ್ನ ಮೇಲೆ ಬರೆದಿದ್ದರೆ ನೀವು ಅಲ್ಲಿ ಅಕ್ಷರ ಬರಿಬೇಕು.
Okay ma'am.
ಬರೀತೀರಾ?
Happy to happy to happy to happy to happy to happy to happy happy.
ಗುಡ್. ಈಗ ಹೇಳು, ಒಂದೊಂದು ಅಕ್ಷರ ಹೇಳು, ಏನಿದೆ?
January, February, March, April, May, June, July, August, September, October, November and December.
Clap. Good. ಈಗ ನಿನ್ನ ಮೇ ನಿನ್ನ ಮೇಲೆ ನಿನ್ನ ಮೇಲ್ಗಡೆ ಬರೆಯೋ ಅಕ್ಷರ ನೀನು ಅಲ್ಲಿ ಬರಿಬೇಕು.
Okay, I'm done.
ಹಾಂ, ಆಮೇಲೆ ನೀನು ಹೇಳಬೇಕು ಏನು ಬರ್ದಿದ್ಯಾ ಅಂತ, ಓಕೆನಾ?
Okay. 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 ಅಮ್ಮ, ತಮ್ಮನೇ. ಒಂದು
ಏನು ಬರ್ದಿದ್ಯಾ ಈಗ ಹೇಳು, ನೀನು ಬರ್ದಿರೋದು ತೋರಿಸ್ಕೊಂಡು ಹೇಳು.
Sunday, Sunday, Monday, Tuesday, Wednesday, Thursday, Friday and Saturday.
On Saturday. Clap. Okay, ಬರುತ್ತಾ ಈಗ ಬರೆಯೋದಾ? ಗುಡ್ ಮಕ್ಕಳೇ, ವೆರಿ ಗುಡ್.